ನಿಮ್ಮ ಜೀವನದಲ್ಲಿ ಮುಂದೇನಾಗುತ್ತೆ, ನೀವು ಅಂದ್ಕೊಂಡಿದ್ದು ಆಗುತ್ತಾ, ನೀವು ಇಷ್ಟಪಟ್ಟಿದ್ದು ನಿಮಗೆ ಸಿಗುತ್ತಾ ಅನ್ನೋದನ್ನು ನಾವಿವತ್ತು ನೋಡುವ. ಹಾಗೂ ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ನಾವು ನಮಗೆ ಸಿಗಲ್ಲ ಅಂತ ಗೊತ್ತಿದ್ರೂ ನಾವು ಅದಕ್ಕೆ ಪ್ರಯತ್ನ ಪಡ್ತೇವೆ. ಕೆಲವೊಂದು ಸಲ ಸಿಗುತ್ತೆ ಅಂತ ಗೊತ್ತಿದ್ರೂ ನಾವು ಸಿಗಲ್ಲ ಅನ್ನುವ ಮನೋಭಾವನೆಯಿಂದ ಅದನ್ನು ಬಿಟ್ಬಿಡ್ತೇವೆ. ಅಥವಾ ಎಲ್ಲೋ ಒಂದು ಕಡೆ ನಾವು ಏನು ಮಾಡಬೇಕು ಮಾಡಬಾರ್ದು ಅಂತ ಗೊತ್ತಾಗಲ್ಲ, ಅಲ್ಲೇ ಇದ್ದು ಬಿಡ್ತೇವೆ. ನಮ್ಮ ವಯಸ್ಸಂತೂ ಜಾಸ್ತಿ ಆಗ್ತಾ ಇರುತ್ತೆ, ಆದರೆ ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ. ನಾವು ಬಯಸಿದ್ದು ಅದು ವ್ಯಕ್ತಿ ಆಗಿರಬಹುದು, ವಸ್ತು ಆಗಿರ್ಬೋದು, ಕೆಲಸ ಆಗಿರ್ಬೋದು, ಅಥವಾ ನೆಮ್ಮದಿ ಆಗಿರಬಹುದು, ಅದು ಯಾವುದು ಕೂಡ ನಮಗೆ ಸಿಗಲ್ಲ. ನಾವು ವೇಟಿಂಗಲ್ಲೇ ಇರ್ತೇವೆ. ಸೊ ಹಾಗಾಗಿ ನಮ್ಮ ಬಗ್ಗೆ ಇವತ್ತು ನಾವು ಸ್ವಲ್ಪ ತಿಳ್ಕೊಳ್ಳೋದು ಮುಖ್ಯವಾಗಿರುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೈವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ. ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲಿ ನನ್ನ ಆರಾಧ್ಯ ದೈವವಾದ Koragajjana ಆಶೀರ್ವಾದ ನಿಮಗೆ ಇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajjanannu ಪ್ರಾರ್ಥಿಸುತ್ತೇನೆ. ನೀವಿಲ್ಲಿ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಯಾರನ್ನು ಬೇಕಿದ್ರೂ ಪ್ರಾರ್ಥನೆಯನ್ನು ಮಾಡಿ ನೀವಿಲ್ಲಿ. ಆನಂತರ ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಯಾವುದಕ್ಕೋಸ್ಕರ ನೀವು ಕಣ್ಣೀರು ಇಡ್ತಾ ಇದ್ದೀರಾ, ಏನಾಗಬೇಕು ನಿಮ್ಮ ಜೀವನದಲ್ಲಿ, ಯಾವುದಕ್ಕೆ ಯಾವ ಪ್ರಶ್ನೆಗೆ ನಿಮಗೆ ಉತ್ತರ ಸಿಗ್ತಾ ಇಲ್ಲ, ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿ ಇರಬಹುದು ಅಥವಾ ಇನ್ಯಾವುದೋ ವಸ್ತು ಇರಬಹುದು, ಕೆಲಸ ಇರ್ಬೋದು, ಏನಾದರೂ ಇರಬಹುದು. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಏನಕ್ಕೋಸ್ಕರ ನೀವು ನೋವು ಅನುಭವಿಸ್ತಾ ಇದ್ದೀರಾ, ಏನಾಗ್ತಾ ಉಂಟು, ಏನು ಬೇಕು ನಿಮಗೆ, ಅದನ್ನೆಲ್ಲ ಮನಸ್ಸಿನಲ್ಲಿ ಪ್ರಾ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಇಷ್ಟ ದೇವ ದೇವರನ್ನು, ಗುರುಗಳನ್ನು ನೆನೆದು ಪ್ರಾರ್ಥನೆ ಮಾಡಿದ ನಂತರ ಈ ಎರಡೂ ಹೂವಿನಲ್ಲಿ ಒಂದು ಗುಲಾಬಿ, ಕೆಂಪು ಗುಲಾಬಿ ಹೂ, ಇನ್ನೊಂದು ಹಳದಿ ಬಣ್ಣದ ಗುಲಾಬಿ ಹೂ. ಈ ಎರಡು ಗುಲಾಬಿ ಹೂವಿನಲ್ಲಿ ನಿಮಗೆ ಯಾವ ಒಂದು ಗುಲಾಬಿ ಹೂ ಆಯ್ಕೆ ಮಾಡಿಕೊಳ್ಬೇಕು ಅಂತ ಮನಸ್ಸಿಗೆ ಬರುತ್ತೆ, ಆ ಒಂದು ಗುಲಾಬಿ ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಎಲ್ಲ ಒಂದನೇ ಗುಲಾಬಿ ಹೂವನ್ನು, ಅಂದರೆ ಕೆಂಪು ಬಣ್ಣದ ಗುಲಾಬಿ ಹೂವನ್ನು, ರೆಡ್ ರೋಸನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಂಡಿದ್ದೀರಾ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು ಅನ್ನುವುದನ್ನು ನೋಡೋದಾದರೆ, ಕೆಲವೊಂದ್ಸಲ ನೀವು ಅಂದ್ಕೊಳ್ತೀರಾ, ಈ ಜೀವನ ಇಷ್ಟೇನಾ, ನಾನು ಬಯಸಿದ್ದು ನನಗೇನು ಸಿಗಲ್ವಾ? ಅದು ವ್ಯಕ್ತಿ ಆಗಿರ್ಬೋದು, ವಸ್ತು ಆಗಿರ್ಬೋದು, ಕೆಲಸ ಆಗಿರ್ಬೋದು, ಅಥವಾ ಪ್ರೀತಿ ಆಗಿರ್ಬೋದು, ನೆಮ್ಮದಿ ಇರ್ಬೋದು. ನೀವು ಅಂದ್ಕೊಂಡಿದ್ದು ಏನು ನಿಮ್ಮ ಕೈ ಹಿಡಿತಾ ಇಲ್ಲ.
ನನ್ನ ಜೀವನದಲ್ಲಿ ಬರೀ ನಾನು ಸೋಲನ್ನೇ ನೋಡಲಿಕ್ಕೆ ಹುಟ್ಟಿದ್ದೇನಾ, ಕಣ್ಣೀರು ಹಾಕಲಿಕ್ಕೇ ನನ್ನನ್ನು ಆ ದೇವರು ಸೃಷ್ಟಿ ಮಾಡಿದ್ದಾರಾ ಅನ್ನುವ ಮನಸ್ಥಿತಿ ಕೂಡ ಕೆಲವೊಮ್ಮೆ ನಿಮಗೆ ಬರುತ್ತೆ. ಈ ಥರ ಜೀವನ ಯಾಕೆ ಬೇಕಿತ್ತು, ನನ್ನನ್ನು ಆ ಭಗವಂತ ಸೃಷ್ಟಿ ಮಾಡಲಿಲ್ಲ ಅಂದರೆ ನಾನು ಈ ನೋವನ್ನು ಅನುಭವಿಸಲಿಕ್ಕೆ ಇತ್ತ ಅನ್ನುವ ಮನಸ್ಥಿತಿ ಕೂಡ ನಿಮಗೆ ಇರುತ್ತೆ. ನಿಮಗೆ ನೀವೇ ಪ್ರಶ್ನೆಯನ್ನು ಕೇಳ್ಕೊಳ್ತೀರಾ, ನನ್ನ ಜೀವನದಲ್ಲಿ ನಾನು ಬಯಸಿದ್ದು ಏನೂ ಆಗ್ತಾ ಇಲ್ಲ, ನಾನು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡಬೇಕು, ನನಗೆ ಕೆಲಸ ಸಿಗಬೇಕು, ಒಂದು ಒಳ್ಳೆಯ ಜಾಬ್ ಮಾಡಬೇಕು ಅಂದ್ರೂ ಆಗ್ತಾ ಇಲ್ಲ, ಎಲ್ಲ ಬಿಟ್ಟು ಒಂದು ಒಳ್ಳೆಯ ಹುಡುಗ ಅಥವಾ ಹುಡುಗಿಯನ್ನು ನೋಡಿ ಮದುವೆ ಆಗೋಣ, ಫ್ಯಾಮಿಲಿ ಲೈಫಲ್ಲಿ ಆದರೂ ಸುಖ ಇರುತ್ತಾ ಅಂತ ನೋಡಿದರೆ ಅದು ಕೂಡ ಇಲ್ಲ. ಈ ಕಡೆ ಯಾವುದೂ ಸರಿ ಇಲ್ಲ. ಮತ್ತು ಪ್ರೀತಿ, ಪ್ರೀತಿಯ ವಿಷಯಕ್ಕೆ ಬಂದ್ರೂ ಅಷ್ಟೇ, ಪ್ರೀತಿಯಲ್ಲಿ ಕೂಡ ಅದು ಕೂಡ ಅಷ್ಟಕ್ಕಷ್ಟೇ. ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಜೊತೆ ಮಾತನಾಡ್ಬೋದು, ಮಾತನಾಡದೇ ಇಲ್ಲದೇ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಸಪ್ರೇಷನಲ್ಲಿರ್ಬೋದು, ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರ್ಬೋದು, ಒಮ್ಮೆ ಇದ್ದ ಥರ ಇನ್ನೊಮ್ಮೆ ನಿಮ್ಮ ವ್ಯಕ್ತಿ ಇಲ್ಲದೇನೂ ಇರ್ಬೋದು. ಆ ಥರ ಆಗಿ ನಿಮ್ಮ ಜೀವನದಲ್ಲಿ ನೀವು ಏನು ಅಂದ್ಕೊಂಡ್ರೂ ಆಗಲ್ಲ, ಯಾವ ವ್ಯಕ್ತಿಯ ಪ್ರೀತಿಯನ್ನು ಬಯಸಿದ್ರೂ ಸಿಕ್ಕಲ್ಲ. ಎಲ್ಲ ತಾತ್ಕಾಲಿಕವಾದಂತಹ ಪ್ರೀತಿಯನ್ನು ತೋರಿಸುವವರೇ ಆಗಿರ್ತಾರೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿ ಕೂಡ. ನೋಡಿ, ಕೆಲವೊಂದು ಸಲ ಜೀವನದಲ್ಲಿ ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತೀರಾ, ನೋವುಂಟು, ದುಃಖ ಉಂಟು, ಸಮಸ್ಯೆಗಳುಂಟು, ನಾನೇ ಸಮಸ್ಯೆನಾ, ಸಮಸ್ಯೆನೇ ನಾನಾ ಅನ್ನುವ ಥರ ನಿಮ್ಮ ಮನಸ್ಥಿತಿ ಆಗಿದೆ. ಕೆಲವೊಂದು ಸಲ ಅಂದ್ಕೊಳ್ತೀರಾ, ನೀವು ಹುಡುಗಿಯಾಗಿದ್ದರೆ, ನಾನು ಹುಡುಗ ಆಗಿ ಹುಟ್ಟಿದ್ರೆ ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡ್ಬೋದಿತ್ತು ಅಂತ. ಆ ಥರನೂ ಕೆಲವು ಹುಡುಗಿಯರು ಅಂದ್ಕೊಳ್ತಾ ಇದ್ದೀರಾ, ಆ ಥರ ಎನರ್ಜೀಸ್ ಸಿಗ್ತಾ ಉಂಟು. ಬಟ್ ನೋಡಿ, ಇಲ್ಲಿ ಏನಾಗ್ತಾ ಉಂಟು ಅಂದರೆ, ನೀವು ತುಂಬ ಇಲ್ಲಿ ನಿಮ್ಮನ್ನು ನೀವೇ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದೀರಾ, ನೋವು ಅನುಭವಿಸ್ತಾ ಇದ್ದೀರಾ, ಸ್ಟ್ರೆಸ್ಸಿಗೆ ನಿಮ್ಮನ್ನು ನೀವು ತಳ್ತಾ ಇದ್ದೀರಾ. ತುಂಬ ಕಣ್ಣೀರು ಹಾಕುವುದು, ಕೂಗುವುದು, ಅಳುವುದು ಇದನ್ನೆಲ್ಲ ಮಾಡಿ ನೀವೇ ವೀಕ್ ಆಗ್ತಾ ಇದ್ದೀರಾ. ಎಲ್ಲದಕ್ಕೂ, ಎಲ್ಲ ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಈ ಜೀವನ ಒಂದೇ ಥರ ಇರುತ್ತೆ ಅನ್ನೋದು ಸುಳ್ಳು. ಅದು ಯಾವ ಯಾವ ಟೈಮಿಗೆ ಬದಲಾಗಬೇಕು ಅದು ಬದಲಾಗ್ತಾನೆ ಇರುತ್ತೆ. ಕೆಲವೊಂದು ನಮ್ಮ ಕೈಯಿಂದ ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಉಂಟು. ಪ್ರಾರ್ಥನೆಯನ್ನು ಮಾಡಿ, ಅದು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳಿರಬಹುದು, ಯಾರನ್ನಾದರೂ ನೆನೆದು ನೀವು ಪ್ರಾರ್ಥನೆಯನ್ನು ಮಾಡಿ. ನಿಮಗೆ ಒಮ್ಮೆ ಪ್ರಾರ್ಥನೆಯಿಂದ ಎನರ್ಜೀಸ್, ವೈಬ್ರೇಷನ್ ಸಿಕ್ಕಿದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಇಂಪ್ರೂವ್ಮೆಂಟ್ ಆಗುತ್ತೆ. ತುಂಬ ನೀವು ಜೀವನದಲ್ಲಿ ಬದಲಾವಣೆಯನ್ನು ಕಾಣ್ತೀರಾ. ಮತ್ತು ನೀವು ಅಂದ್ಕೊಳ್ಬೇಕು, ನಿಮ್ಮ ಕೈಯಿಂದ ಎಲ್ಲವೂ ಮಾಡಲಿಕ್ಕೆ ಸಾಧ್ಯ ಉಂಟು, ಏನು ಬೇಕಿದ್ರೂ ನೀವು ಬದಲಾವಣೆಯನ್ನು ಮಾಡ್ತೀರಾ ಒಂದು ಒಳ್ಳೆಯ ರೀತಿಯಿಂದ. ನೀವು ಇಲ್ಲಿ ಕನ್ಫ್ಯೂಷನಲ್ಲಿ ಇರಬಾರ್ದು. ಅಂದರೆ ಏನನ್ನು ಆಯ್ಕೆ ಮಾಡ್ಕೊಳ್ಬೇಕು, ಏನು ಬಿಡಬೇಕು. ಕೆಲವರು ನನಗೆ ಪ್ರೈವೇಟ್ ಜಾಬ್ ಸಿಗುತ್ತಾ, ಗೌರ್ಮೆಂಟ್ ಜಾಬ್ ಸಿಗುತ್ತಾ ಅಂತ, ಕೆಲವರು ನಾನು ಊರಲ್ಲೇ ಇದ್ದು ಜಾಬ್ ಮಾಡಬೇಕಾ ಅಥವಾ ಬೇರೆ ಊರಿಗೆ ಹೋಗಿ ಜಾಬ್ ಮಾಡಬೇಕಾ, ಕೆಲವರು ಮದುವೆ ವಿಷಯದಲ್ಲಿ ಕೂಡ ಮನೆಯವ್ರು ನೋಡಿದ ಹುಡುಗ ಹುಡುಗಿ ಆಗ್ಬೋದಾ ಅಥವಾ ಲವ್ ಮ್ಯಾರೇಜಾ, ಎಲ್ಲದಕ್ಕೂ ಎರಡೆರಡು ಆಯ್ಕೆಗಳನ್ನು ಆಲೋಚನೆ ಮಾಡ್ತೀರಾ, ಅದನ್ನು ಬಿಟ್ಬಿಡಿ. ಕನ್ಫ್ಯೂಷನಲ್ಲಿರ್ತೀರಾ ಯಾವುದು, ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ. ಸಣ್ಣ ಸಣ್ಣ ಸಮಸ್ಯೆಗಳು ಈ ಪ್ರಾರ್ಥನೆಯನ್ನು ಮಾಡೋದ್ರಿಂದ ತಟ್ಟಂತ ಪರಿಹಾರ ಆಗಿಬಿಡುತ್ತೆ. ಪ್ರಾರ್ಥನೆಗೆ ಅಗಾಧವಾದಂತಹ ಶಕ್ತಿಯುಂಟು. ಯಾರು ನೋಡಿ ಪ್ರಾರ್ಥನೆಯನ್ನು ಮಾಡ್ತೀರಿ ಮನಸ್ಸಿನಿಂದ, ಪರಿಶುದ್ಧ ಮನಸ್ಸಿನಿಂದ. ಮನಸ್ಸು ಚಂಚಲ ಆಗಬಾರ್ದು. ಮನಸ್ಸು ಒಂದೇ ರೀತಿ ಕೇಂದ್ರೀಕೃತವಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಒಂದು ವಿಷಯಕ್ಕೆ, ಪುನಃ ಬೇರೆ ವಿಷಯಗಳು ಅಲ್ಲಿ ಬರಬಾರ್ದು. ಒಂದೇ ವಿಷಯದ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಪ್ರಾರ್ಥನೆಯನ್ನು ಮಾಡಬೇಕು. ನೀವು ಯಾವಾಗ ತಾಳ್ಮೆಯಿಂದ ಇರ್ತೀರಾ, ಪಾಸಿಟಿವ್ ಆಗಿರ್ತೀರಾ, ಎಲ್ಲನೂ ಸರಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೇಮಿಯಿಂದ ನಿಮ್ಗೆ ಏನಾದರೂ ನೋವಾಗಿದ್ದರೆ ಅದು ಕೂಡ ಸರಿಯಾಗುತ್ತೆ. ಅವರು ನಿಮ್ಮಿಂದ ಸಪರೇಷನಲ್ಲಿ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಎಲ್ಲನೂ ಸರಿಯಾಗುತ್ತೆ. ಪ್ರೀತಿಯಲ್ಲಿ ಕೂಡ ಅವರು ಕಮಿಟ್ಮೆಂಟ್ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಅವರನ್ನು ಆಕರ್ಷಣೆ ಮಾಡ್ತೀರಾ. ಪ್ರೀತಿಯಲ್ಲಿ ಆಕರ್ಷಣೆ ಅನ್ನೋದು ಬೇಕೇ ಬೇಕಾಗುತ್ತೆ. ಬಯಸಿದ ವ್ಯಕ್ತಿ ನಿಮಗೆ ಸಿಗ್ತಾರೆ, ಕಮಿಟ್ಮೆಂಟ್ ಕೂಡ ಸಿಗುತ್ತೆ. ಯಾವುದೇ ಒಂದು ರೀತಿಯಿಂದ ಇಲ್ಲಿ ಅನುಮಾನ ಬೇಡ. ನೀವು ನೋಡಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನೀವು ಸ್ಟ್ರಾಂಗ್ ಆಗ್ತೀರಾ ಮತ್ತು ನಿಮಗೆ ಒಂದು ಸಂತೋಷ, ನೆಮ್ಮದಿ ಅನ್ನೋದು ಸಿಗುತ್ತೆ. ಆವಾಗ ಆಟೋಮೆಟಿಕ್ ಆಗಿ ನಿಮಗೆ ಪಾಸಿಟಿವ್ ಎನರ್ಜೀಸ್, ವೈಬ್ರೇಷನ್ಸ್ ಸಿಗುತ್ತೆ. ಅದು ನಿಮ್ಮ ಹುಡುಗ ಹುಡುಗಿ ಮೇಲೇನೂ ರಿಫ್ಲೆಕ್ಟ್ ಆಗುತ್ತೆ. ನೀವೇನು ಅಂದ್ಕೊಳ್ತೀರಾ, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಫ್ಯಾಮಿಲಿ ಇಶ್ಯೂ ಇರ್ಬೋದು, ಪರ್ಸ್ನಲ್ ಇಶ್ಯೂ ಇರ್ಬೋದು, ಎಲ್ಲನೂ ಕ್ಲಿಯರ್ ಆಗುತ್ತೆ. ಎಲ್ಲನೂ ನಿಮಗೆ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ನೀವೇನು ಅಂದ್ಕೊಂಡ್ರು ಅದು ಕೂಡ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ನಿಮಗೆ ನೀವೇನು ಬಯಸ್ತೀರಾ, ಯಾವ ಥರ ಇರಬೇಕು ನಾನು ಜೀವನದಲ್ಲಿ ನೆಮ್ಮದಿಯಿಂದ, ಅದೇ ರೀತಿ ನೀವು ಇರ್ತೀರಾ. ಎಲ್ಲನೂ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಹೋಗುತ್ತೆ. ನೋಡಿ, ಕೆಲವರಿಲ್ಲಿ ಲವ್ ರಿಲೇಟೆಡ್ ವಿಷಯವಾಗಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಎಲ್ಲನೂ ಸರಿಯಾಗುತ್ತೆ. ಕಣ್ಣೀರು ಹಾಕುವುದನ್ನು ಮೊದಲು ಬಿಟ್ಬಿಡಿ. ನಿಮ್ಮನ್ನು ನೀವು ಪ್ರೀತಿಸಲಿಕ್ಕೆ ಕಲಿಯಿರಿ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅದರ ಮೇಲೆ ನಿಮ್ಮ ಮೈಂಡ್ ಕಾನ್ಸಂಟ್ರೇಷನ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ನೀವು ಪಾಸಿಟಿವ್ ಆಗಿ ಇದ್ದಷ್ಟು ನಿಮ್ಗೆ ಏನು ಬೇಕು ಅದು ಸಿಗುತ್ತಾ ಹೋಗುತ್ತೆ. ನಿಮ್ಮ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ, ಎಲ್ಲನೂ ಸರಿಯಾಗುತ್ತೆ. ನೀವು ಅಂದ್ಕೊಂಡ ಥರನೇ. ಏನೇ ಒಂದು ಸಮಸ್ಯೆ ಇದ್ರೂ ಅಲ್ಲಿ ಟೆನ್ಷನ್ ಮಾಡದೆ ಕೂಲಾಗಿ ಪ್ರಾರ್ಥನೆಯನ್ನು ಮಾಡಿ ನಿರ್ಧಾರವನ್ನು ತಗೊಳ್ಳಿ. ಯಾವುದೇ ಒಂದು ನಿರ್ಧಾರವನ್ನು ಆತುರದಿಂದ ತಗೊಳ್ಬೇಡಿ. ನಿಮ್ಮ ಜೀವನದಲ್ಲಿ ಹಾಗೆಯೇ ನೀವು ಪ್ರೀತಿ ಮಾಡಿದ ಜೀವನದಲ್ಲಿ ಅಂದರೆ ನಿಮಗೆ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಸಿಗುತ್ತೆ, ಕಾಣಿಸುತ್ತೆ ಎಲ್ಲ ವಿಷಯದಲ್ಲಿ ಕೂಡ. ಅದು ನಿಮಗೆ ಏನು ಬೇಕು, ಏನು ಕೊಟ್ಟರೆ ನಿಮ್ಗೆ ಚೆನ್ನಾಗಿರ್ತೀರ, ಲೈಫ್ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಗೊತ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಬದಲಾವಣೆಯನ್ನು ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಾ. ಯಾವುದಕ್ಕೂ ಕೂಡ ಟೆನ್ಷನನ್ನು ಮಾಡುವ ಅಗತ್ಯ ಇಲ್ಲ ಅಂತ ಹೇಳ್ತೇನೆ.
ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತಲ್ಲ, ಪ್ರಾರ್ಥನೆಯನ್ನು ಮಾಡಿರ್ತೀರಾ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರಬಹುದು, ಅದು ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್ ಅಥವಾ ಲವ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ, ಆರೋಗ್ಯಕ್ಕೆ ಸಂಬಂಧಿಸಿದ್ದು ಕೂಡ ನನ್ನನ್ನು ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಜಾಸ್ತಿ ಟೆನ್ಷನ್ ಮಾಡಬೇಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. Be positive. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಎರಡನೆಯ ಅಂದರೆ ಹಳದಿ ಬಣ್ಣದ ಯೆಲ್ಲೋ ಕಲರ್ ರೋಸನ್ನು, ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಜೀವನದಲ್ಲಿ ಇರಬಹುದು, ನಿಮ್ಮ ಲವ್ ಲೈಫಲ್ಲಿ ಇರ್ಬೋದು ಅಥವಾ ಬಿಸ್ನೆಸ್ನಲ್ಲಿ ಇರಬಹುದು, ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ತುಂಬ ನೋವುಂಟು, ದುಃಖ ಉಂಟು. ಇಲ್ಲಿ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದನ್ನು ಮ್ಯಾನೇಜ್ಮೆಂಟ್ ಮಾಡಬೇಕು, ಹೇಗೆ ಮಾಡಬೇಕು. ಸಮಯ ಒಳ್ಳೆಯದುಂಟು, ಆದರೆ ನೀವು ಅಂದುಕೊಂಡ ಥರ ಯಾವುದೂ ಆಗ್ತಾ ಇಲ್ಲ. ಅಂದರೆ ಪ್ರೀತಿಯ ವಿಷಯಕ್ಕೆ ಬಂದ್ರೂ ಅಷ್ಟೇ, ಬಿಸ್ನೆಸ್ ರಿಲೇಟೆಡ್ ವಿಷಯ ಬಂದ್ರೂ ಅಷ್ಟೇ, ನಿಮ್ಮಿಂದ ಸಮಸ್ಯೆ ಆಗಿಲ್ಲ ಅಂದ್ರೂ ಮೂರನೇ ವ್ಯಕ್ತಿಯಿಂದ ಸಮಸ್ಯೆಗಳಾಗುತ್ತೆ. ಥರ್ಡ್ ಪಾರ್ಟೀಸ್, ಕೆಲವರು ಥರ್ಡ್ ಪಾರ್ಟಿಯಿಂದಾಗಿ ನಿಮ್ಮ ಜೀವನವನ್ನೇ ಹಾಳು ಮಾಡ್ತಾ ಇದ್ದೀರಾ. ಅಂದರೆ ಕೆಲವೊಂದು ಸಲ ಥರ್ಡ್ ಪಾರ್ಟಿ ಇದ್ರೂ ಅವರು ಬಿಟ್ಟು ಹೋಗ್ತಾರೆ ಅಂತ ಅಂದ್ಕೊಳ್ತೀರಾ ನೀವು, ಆದರೆ ಯಾವುದು ಕೂಡ ಸರಿ ಆಗ್ತಾ ಇಲ್ಲ. ನೀವು ಅಂದ್ಕೊಂಡಷ್ಟು ಸುಲಭ ಇಲ್ಲ. ನಿಮ್ಮ ಮನಸ್ಸು ಒಡೆಯುವಂತಹ ಘಟನೆಗಳು ತುಂಬ ನಿಮ್ಮ ಜೀವನದಲ್ಲಿ ನಡೆದಿದೆ. ತುಂಬ ನೋವನ್ನು ಅನುಭವಿಸಿದ್ದೀರಾ ನೀವು. ಎಲ್ಲವನ್ನು ನಿಭಾಯಿಸಬೇಕು, ಎಲ್ಲನೂ ಸರಿಯಾಗಬೇಕು ಅಂದರೆ ಎಲ್ಲನೂ ಒಮ್ಮೆಲೆ ಸರಿ ಆಗಲ್ಲ. ಲೈಫ್ ಅಂದ ನಂತರ ಕಷ್ಟನೂ ಇರುತ್ತೆ, ಸಂತೋಷನೂ ಇರುತ್ತೆ. ಬಟ್ ನೀವು ನಿಮ್ಮ ಜೀವನದ ಬಗ್ಗೆ, ಮುಂದಿನ ಭವಿಷ್ಯದ ಬಗ್ಗೆ ಫೋಕಸ್ ಮಾಡಿ. ಪದೇ ಪದೇ ಯಾವುದೇ ಒಂದು ವಿಷಯದ ಬಗ್ಗೆ ನೀವು ನಿಮ್ಮ ವ್ಯಕ್ತಿಗೆ ಪ್ರಶ್ನೆ ಮಾಡ್ತಾ ಇದ್ದರೆ ಅದನ್ನು ಮೊದಲು ನಿಲ್ಲಿಸಿ ಅಂತ ಹೇಳ್ತೇನೆ. ಪ್ರಶ್ನೆ ಮಾಡುವುದರಿಂದ ನಿಮ್ಮ ವ್ಯಕ್ತಿ ಬದಲಾಗುವುದಿಲ್ಲ. ಪ್ರಶ್ನೆ ಮಾಡುವುದರಿಂದ ನಿಮ್ಮ ಮೇಲೆ ಅವರಿಗೆ ಇನ್ನಷ್ಟು ಕೋಪ ಜಾಸ್ತಿ ಆಗುತ್ತೆ. ನಿಮ್ಮ ಮೇಲೆ ಬೇರೆಯೇ ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ವೈಬ್ರೇಷನಿಂದಾಗಿ ಬೇರೆ ರೀತಿಯ ಕೆಟ್ಟ ಭಾವನೆಗಳು ಬರುತ್ತೆ ಅವರಿಗೆ. ನೀವೇನು ಮಾಡ್ತಾ ಇದ್ದೀರಾ ಅದರ ಮೇಲೆ ಫಸ್ಟು ಫೋಕಸ್ ಮಾಡಿ. ಜೀವನದಲ್ಲಿ ಹೊಸ ಬೆಳಕು ಕಾಣಿಸುತ್ತೆ, ಆದರೆ ಅದು ತುಂಬ ಲೇಟಾಗಿ ಆಗುತ್ತೆ. ಕೆಲವೊಂದು ಸಲ ನೀವು ಕರೆಕ್ಟಾಗಿ ವ್ಯಕ್ತಿಯನ್ನು ಆಲೋಚನೆ ಮಾಡದೆ ಅವರು ನಿಮ್ಮ ಲೈಫ್ ಪಾರ್ಟ್ನರ್ ಅಂತ ನೀವು ಕನ್ಸಿಡರ್ ಮಾಡಿರಬಹುದು, ನಿಮ್ಮ ಪ್ರೇಮಿ ಅಂತ ನೀವು ಅಂದ್ಕೊಂಡಿರಬಹುದು. ಬಟ್ ಮೊದಲು ಮೊದಲು ಚೆನ್ನಾಗಿರ್ತಾರೆ, ಮತ್ತೆ ಎಲ್ಲನೂ ನೀವೇನು ಅಂದ್ಕೊಳ್ತೀರಾ ಅದಕ್ಕೆ ಎಲ್ಲ ಉಲ್ಟಾಗಿರ್ತಾರೆ ಅವರು.
ಇಲ್ಲಿ ನೀವು ನಿಮ್ಮನ್ನು ನೀವು ಫಸ್ಟ್ ಸ್ಟ್ರಾಂಗ್ ಆಗಿ ಮಾಡ್ಕೊಳ್ಳಿ. ನೀವು ಏನು ಜೀವನದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಚೀವ್ಮೆಂಟ್ಸ್, ಅದರ ಮೇಲೆ ಫೋಕಸ್ ಮಾಡಿ. ನಿಮಗೆ ನಿಮ್ಮದೇ ಆದಂತಹ ಜೀವನ ಉಂಟು, ಅಪಾರ್ಚುನಿಟೀಸ್ ತುಂಬ ಬರುತ್ತೆ ನಿಮ್ಮ ಜೀವನದಲ್ಲಿ. ಏನೋ ಒಂದು ಘಟನೆಗಳು ನಡೆದಿರ್ಬೋದು, ಅದನ್ನೆಲ್ಲ ಮರೆತು ಬಿಡಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿಂಟು. ನೀವು ಎಷ್ಟು ನಿಮ್ಮನ್ನು ನೀವು ಪ್ರೀತಿ ಮಾಡ್ತೀರಾ, ನೀವು ಎಷ್ಟು ಫಿನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಇರ್ತೀರಾ, ಎಷ್ಟು ನೀವು ನಿಮ್ಮ ಕೆಲಸವನ್ನು ಪ್ರೀತಿ ಮಾಡ್ತೀರಾ, ನಿಮ್ಮ ಮನೆಯವರನ್ನು ಪ್ರೀತಿ ಮಾಡ್ತೀರಾ, ಫ್ಯಾಮಿಲಿ ಮೆಂಬರ್ಸನ್ನು, ಅಷ್ಟು ಬೇಗ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಅದು ಕೂಡ ರೈಟ್ ಪರ್ಸನ್ ಆಗಿದ್ದರೆ ಮಾತ್ರ ಅವರು ನಿಮ್ಮ ಲೈಫಲ್ಲಿ ಬರ್ತಾರೆ. ಕೆಲವೊಂದು ಸಲ ನೀವು ಅಂದ್ಕೊಂಡಿರ್ಬೋದು ಅವರು ನನಗೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಪರ್ಸನ್ ಅಂತ, ಬಟ್ ಅವರು ರಾಂಗ್ ಪರ್ಸನ್ ಆಗಿರ್ತಾರೆ. ಅದು ನಿಮಗೆ ಅನುಭವಕ್ಕೆ ಬರುವಾಗ ತುಂಬ ಲೇಟ್ ಆಗಿರುತ್ತೆ. ಇಲ್ಲಿ ಥರ್ಡ್ ಪಾರ್ಟೀಸ್ ಅಂತ ಹೇಳಿದೆ. ಥರ್ಡ್ ಪಾರ್ಟೀಸ್ ಅಂದರೆ ಅದು ನಿಮ್ಮ ಹುಡುಗನ ಜೀವನದಲ್ಲಿ ಬೇರೆ ಯಾರಾದರೂ ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹುಡುಗಿಯ ಜೀವನದಲ್ಲಿ ಬೇರೆ ಹುಡುಗ ಇರ್ಬೋದು, ಅಥವಾ ಅವರ ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಅವರ ಫ್ರೆಂಡ್ಸ್ ಇರ್ಬೋದು. ಅವರು ಥರ್ಡ್ ಪಾರ್ಟೀಸಲ್ಲಿ ಬರ್ತಾರೆ. ಜಾಬ್ ಮಾಡ್ತಾ ಇದ್ರ ಜಾಬ್ ಮೇಲೆ ಫೋಕಸ್ ಮಾಡಿ, ಏನೋ ಸ್ಟಡಿ ಮಾಡ್ತಾ ಇದ್ರ ಅದರ ಮೇಲೆ ಫೋಕಸ್ ಮಾಡಿ. ಸ್ವಲ್ಪ ಈ ಕಡೆಯಿಂದ ನಿಮಗೆ ಮನಸ್ಸಿಗೆ ಏನು ನೋವು ಕೊಡುತ್ತೆ ಅದನ್ನು ಬಿಟ್ಬಿಡಿ. ನಿಮ್ಮ ಬಗ್ಗೆ ನೀವು ಜಾಸ್ತಿ ಫೋಕಸ್ ಮಾಡಿ. ಬೇರೆ ನೆಗೆಟಿವ್ ಆಲೋಚನೆಗಳ ಬಗ್ಗೆ ಅಥವಾ ಬ್ರೇಕಪ್ ಆದಂತಹ ಸಿಚುವೇಶನ್ಗಳ ಬಗ್ಗೆ, ಸಪರೇಷನ್ ಆಗಿದೆ, ಅವರು ಮಾತನಾಡ್ತಾ ಇಲ್ಲ ಸರಿಯಾಗಿ, ಅದರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಡಿ. ಕಾಲ್ ಮಾಡಿ, ಬಟ್ ಜಾಸ್ತಿ ಅದರ ಮೇಲೇ ಡಿಪೆಂಡೆಂಟ್ ಆಗಿರಬೇಡಿ. ಏನಂದರೆ ಇಲ್ಲಿ ಎನರ್ಜೀಸ್ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ. ನಿಮಗೆ ಇಲ್ಲಿ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಅವರ ಆಶೀರ್ವಾದ ಸಂಪೂರ್ಣವಾಗಿ ಉಂಟು. ನೀವು ಖುಷಿಯಾಗಿರಬೇಕು, ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಸಕಾರಾತ್ಮಕ ಮನೋಭಾವನೆಯಿಂದ ಇರಬೇಕು. ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿ, ಏನೇ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕಂತ ಇದ್ದೀರಾ, ಅಥವಾ ಇರುವಂತಹ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅಂತ, ಅಥವಾ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದರೆ, ಖಂಡಿತವಾಗಿಯೂ ನಿಮ್ಮ ಇಷ್ಟ ದೈವ ದೇವರನ್ನು ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ. ನೀವು ಮಾಡುವಂತಹ ಎಂಥದ್ದೇ ಕೆಲಸದಲ್ಲಿ ಕೂಡ ಸಕ್ಸಸ್ ಅನ್ನೋದು ಸಿಗುತ್ತೆ. ಹಾಗೆಯೇ ನಿಮ್ಮ ಪ್ರೀತಿಗೆ ಸಂಬಂಧಿಸಿದ ವಿಷಯ ಆಗಿರ್ಬೋದು ಅಥವಾ ಇನ್ಯಾವುದೇ ಪರ್ಸ್ನಲ್ ವಿಷಯ ಆಗಿರ್ಬೋದು, ಎಲ್ಲನೂ ನೀವು ಯಾವ ಥರ ಆಗಬೇಕು ಅಂತ ಅಂದ್ಕೊಳ್ತೀರಾ ಅದೇ ಥರ ಆಗುತ್ತೆ. ಯಾವಾಗ ಆಗುತ್ತೆ? ಕೆಲವೊಂದು ಸಲ ಕೆಲವರಿಗೆ ಈಗಲೇ ಆಗಬೇಕು, ಆಗಲೇ ಆಗಬೇಕು, ಎಷ್ಟು ಟೈಮ್ನಲ್ಲಿ ಆಗುತ್ತೆ, ಇಷ್ಟು ಟೈಮ್ನಲ್ಲಿ ಆಗಬೇಕು, ಅದು ಮ್ಯಾರೇಜ್ ಫಸ್ಟ್ ಆಗುತ್ತಾ, ಜಾಬ್ ಫಸ್ಟ್ ಆಗುತ್ತಾ, ಅಥವಾ ಪ್ರೈವೇಟ್ ಜಾಬ್ ಆಗುತ್ತಾ, ಗೌರ್ಮೆಂಟ್ ಜಾಬ್ ಆಗುತ್ತಾ, ಆ ಥರ ನಾವು ಎಲ್ಲವನ್ನು ತಾಳೆ ಹಾಕಲಿಕ್ಕೆ ಆಗಲ್ಲ. ನಮಗೆ ಒಳ್ಳೆಯದಾಗುತ್ತೆ ಅಂದರೆ ಒಳ್ಳೆಯದಾಗುತ್ತೆ, ಅದು ಯಾವುದೇ ಒಂದು ರೀತಿಯಿಂದಲೂ ಆಗ್ಬೋದು. ಕೆಲವರಿಗೆ ಒಮ್ಮೆಲೆ ಗೌರ್ಮೆಂಟ್ ಜಾಬು ಸಿಗುತ್ತೆ, ಪ್ರೈವೇಟ್ ಜಾಬು ಸಿಗುತ್ತೆ, ಒಮ್ಮೆಲೆ ಎರಡು ಮೂರು ಗೌರ್ಮೆಂಟ್ ಜಾಬ್ ಆಯ್ಕೆ ಆಗುವವರು ಕೂಡ ಇರ್ತಾರೆ. ಅಂದರೆ ನಮ್ಮ ಎನರ್ಜೀಸ್ ಯಾವ ಥರ ಇರುತ್ತೆ, ವೈಬ್ರೇಷನ್ಸ್ ಯಾವ ಥರ ಇರುತ್ತೆ, ನಾವೆಷ್ಟು ಒಂದು ನಮ್ಮ ಕರ್ಮವನ್ನು ಚೆನ್ನಾಗಿ ನಿಭಾಯಿಸಿದ್ದೇವೆ, ನಾವು ಮಾಡುವಂತಹ ಕೆಲಸದಲ್ಲಿ ನಮಗೆ ಏನು ದೈವ ದೇವರು ಕೊಟ್ಟಿದ್ದಾರೆ ಅವರ ಮಾರ್ಗದರ್ಶನದ ಅನ್ವಯ ಅದರ ಮೇಲೆ ಇದೆಲ್ಲ ಡಿಪೆಂಡೆಂಟ್ ಆಗುತ್ತೆ. ನಿಮ್ಮ ಮನಸ್ಸಿನ ಭಾವನೆ ಅರ್ಥ ಆಗುತ್ತೆ. ಹಾಗಂತ ನಾವು ಇಲ್ಲಿ ನಮ್ಮ ಅಂದರೆ ನಿಮ್ಮ ಸಂತೋಷಕ್ಕೋಸ್ಕರ ಅಥವಾ ನಮ್ಮ ಸಂತೋಷಕ್ಕೋಸ್ಕರ ನಾವು ಹೇಳುವ ಥರ ಇಲ್ಲ. ಯಾವ ಥರ ಎನರ್ಜೀಸ್ ಸಿಗುತ್ತೆ, ಯಾವ ಥರ ವೈಬ್ರೇಷನ್ಸ್ ಇರುತ್ತೆ, ಅದೇ ಥರ ಹೇಳಬೇಕಾಗುತ್ತೆ. ಇದು ಜನರಲ್ ಆಗಿರುತ್ತೆ ಮತ್ತು ನಿಮಗೆ ಕೂಡ ಅರ್ಥ ಆಗುತ್ತೆ, ನಿಮಗೆ ಕೂಡ ಗೊತ್ತಿರುತ್ತೆ ಯಾವ ಥರ ಸಿಚುವೇಶನ್ ಉಂಟು, ಏನಾಗ್ತಾ ಉಂಟು. ಕೆಲವರಿಗೆ ಪ್ರೀತಿಯಲ್ಲಿ ಥರ್ಡ್ ಪಾರ್ಟೀಸ್ ಇರುತ್ತಾರೆ, ಮದರ್ ಇಶ್ಯೂ ಇರ್ಬೋದು, ಜಾಬ್ ಇಲ್ಲದೆ ಇರ್ಬೋದು, ಏನೋ ಒಂದು ಜೀವನದಲ್ಲಿ ಭಯ ಇರ್ಬೋದು ಅವರಿಗೆ, ಅಥವಾ ಏನು ಮಾಡದಂತಹ ಪರಿಸ್ಥಿತಿಯಲ್ಲಿ ಇರ್ಬೋದು. ಇದನ್ನೆಲ್ಲ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಮ್ಮೆಲೆ ಎಲ್ಲನೂ ಸರಿಯಾಗಬೇಕು, ನಾನು ಅಂದ್ಕೊಂಡ ಥರನೇ ಆಗಬೇಕು, ನನಗೆ ಜಾಬ್ ಆಗಬೇಕು, ಗೌರ್ಮೆಂಟ್ ಜಾಬೇ ಆಗಬೇಕು, ಇದೇ ಥರ ಆಗಬೇಕು, ಅದೇ ಥರ ಆಗಬೇಕು, ಎಲ್ಲವನ್ನು ನಾವು ಬಯಸಲಿಕ್ಕಾಗಲ್ಲ. ಆದರೆ ಒಂದರ ನಂತರ ಒಂದು ಆಗುತ್ತೆ. ಇಲ್ಲಿ ಒಮ್ಮೆಲೆ ಆಗಬೇಕು ಅಂದರೆ ಆಗಲ್ಲ, ತುಂಬ ಟೈಮ್ ತಗೊಳುತ್ತೆ, ವೇಟ್ ಮಾಡಬೇಕಾಗುತ್ತೆ, ಅಡೆತಡೆಗಳೆಲ್ಲ ಕ್ಲಿಯರ್ ಆಗಬೇಕಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಜೀವನದಲ್ಲಿ ಭಯ ಬೇಡ ಯಾವುದಕ್ಕೂ ಕೂಡ. ಏನಾಗುತ್ತಾ ಏನೋ, ನಾನು ಜೀವನದಲ್ಲಿ ಪ್ರೀತಿಯಲ್ಲಿ ಸೋತು ಬಿಡ್ತೇನೋ ಏನೋ, ನಮ್ಮ ಲೈಫೇ ಸ್ಮೈಲ್ ಆಯಿತೋ ಏನೋ ಅಂತ ನೀವು ನಿಮ್ಮನ್ನು ನೀವೇ ಸ್ಪೈಲ್ ಮಾಡ್ಕೊಳ್ತೀರಾ. ಸೊ ಅದನ್ನೆಲ್ಲ ಬಿಟ್ಬಿಡಿ, ಪಾಸಿಟಿವ್ ಆಗಿರಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಅದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಅತ್ಯುತ್ತಮವಾದ ಬದಲಾವಣೆಯನ್ನು, ಹೊಸ ಬೆಳಕನ್ನು ನೀವು ನೋಡ್ತೀರಾ. ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ನಿಮಗೆ ಅನ್ವಯ ಆಗುತ್ತೆ ಅದನ್ನು ಮಾತ್ರ ನೀವು ಇಲ್ಲಿ ಕನ್ಸಿಡರ್ ಮಾಡಿ. ಏನಕ್ಕಂದರೆ ಇದು ಜನರಲ್ ಆಗಿರುತ್ತೆ, ಹಾಗಾಗಿ ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ, ಅದರಿಂದ ನಿಮಗೆ ಎನರ್ಜೀಸ್ ವೈಬ್ರೇಷನ್ಸ್ ಸಿಗುತ್ತಿರುತ್ತೆ. ಯಾವ್ದು ನಿಮಗೆ ಅನ್ವಯ ಆಗುತ್ತೆ, ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ನೀವು ಬಯಸಿದ್ದು ಏನೂ ಆಗ್ತಾ ಇಲ್ಲ ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿ ಖುಷಿಯಾಗಿರಿ. ನೀವು ಮಾಡುವ ಕೆಲಸದ ಮೇಲೆ ನಿಮಗೆ ಗಮನ ಇರಲಿ, ನಿಮ್ಮನ್ನು ನೀವು ಪ್ರೀತಿಸಿ, ಎಲ್ಲನೂ ಸರಿಯಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.